Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಸ್ವೀಟ್ ರೆಸಿಪಿ ಇನ್ಸ್ಟೆಂಟ್ ಆಗಿ ಮಾಡ್ಕೊಳ್ಳುವಂಥದ್ದು, ಒಂದು 15 ನಿಮಿಷದಲ್ಲಿ ರೆಡಿ ಆಗುವಂತ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಸಬ್ಬಕ್ಕಿ ಪಾಯಸ. ನಾವು ಫಂಕ್ಷನ್ಗಳಲ್ಲಿ, ಮದ್ವೆ ಮನೆಗಳಲ್ಲಿ ಎಲ್ಲ ಜಾಸ್ತಿಯಾಗಿ ನೋಡಿರ್ತೀವಿ, ತಿಂದಿರ್ತೀವಿ. ಅದನ್ನ ಇವತ್ತು ಮನೆಯಲ್ಲಿ ಬೇಗ ಅಂತಾನೆ ಹೇಗ್ ಮಾಡ್ಕೊಳ್ಳೋದು ಅಂತ ತೋರಿಸಿಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ನಾನು ಒಂದು ಗ್ಲಾಸ್ ಆಗುವಷ್ಟು ಸಬ್ಬಕ್ಕಿನ ನೆನೆಸಿ ಇಟ್ಟಿದ್ದೆ ಬಿಸಿ ನೀರಲ್ಲಿ. ಒಂದು 15 ನಿಮಿಷದಲ್ಲಿ ನೆನೆಯುತ್ತೆ ಇದು. ಈಗ ಯಾವ ಗ್ಲಾಸಲ್ಲಿ ನಾನು ಸಬ್ಬಕ್ಕಿ ನೆನೆಸಿದ್ದೆ ಅದೇ ಗ್ಲಾಸಲ್ಲಿ 2 ಗ್ಲಾಸ್ ಆಗುವಷ್ಟು ಹಾಲು, ಅದೇ ಗ್ಲಾಸಲ್ಲಿ 1 ಗ್ಲಾಸ್ ಆಗುವಷ್ಟು ನೀರು, 2 ಗ್ಲಾಸ್ ಹಾಲು 1 ಗ್ಲಾಸ್ ನೀರನ್ನು ಹಾಕಿ ಫಸ್ಟ್ ಕುದಿಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಹಾಲು ಬಿಸಿ ಮಾಡ್ಕೊಳ್ಬೇಕು ಫಸ್ಟು. ಈಗ ಇನ್ನೊಂದು ಅಗ್ಲ ತಳ ಕಡಾಯಿ ತೆಗೆದುಕೊಂಡಿದ್ದೀನಿ ಪಾತ್ರೆ. ಹಾಗೆ ಅದಕ್ಕೆ ಡ್ರೈ ಫ್ರೂಟ್ಸ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆ ಪಾತ್ರೆಯಲ್ಲಿ 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಂಡು, ತುಪ್ಪ ಬಿಸಿ ಆದ್ಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತ ಡ್ರೈ ಫ್ರೂಟ್ಸ್ ಹಾಕೊಂತಾ ಇದ್ದೀನಿ. ನಿಮ್ಗೆ ಯಾವ ತರ ಡ್ರೈ ಫ್ರೂಟ್ಸ್ ಇಷ್ಟ ಇದ್ರು ಅದನ್ನ ಹಾಕೊಳ್ಬೋದು. ಡ್ರೈ ಫ್ರೂಟ್ಸ್ ಸ್ವಲ್ಪ ಫ್ರೈ ಆದ್ಮೇಲೆ ಅದನ್ನ ಬೇರೆ ಇದ್ರಲ್ಲಿ ತೆಗೆದಿಟ್ಕೊಳ್ಬೇಕು. ತೆಗೆದಿಟ್ಕೊಂಡ ನಂತರ ಈಗ ಅದೇ ತುಪ್ಪಕ್ಕೆ ನಾನು ನೆನ್ಸಿಟ್ಕೊಂಡಿರುವಂತ ಸಬ್ಬಕ್ಕಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಅದೇ ತುಪ್ಪದಲ್ಲಿ. ನೋಡ್ತಾ ಇದ್ದೀರಲ್ವಾ, ಹಾಕುವಾಗ ನಮ್ಗೆ ಎಷ್ಟು ವೈಟ್ ಆಗಿ ಕಾಣಿಸ್ತಾ ಇದೆ. ಚೆನ್ನಾಗಿ ಇದನ್ನ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಕಲರ್ ಚೇಂಜ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಾ ನೀವೇ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಒಂದು 5 ನಿಮಿಷ. ಸಬ್ಬಕ್ಕಿ ನಾವು ನೆನೆಸುವಾಗ ಸಬ್ಬಕ್ಕಿ ಮುಳುಗುವಷ್ಟು ನೀರ್ ಹಾಕಿದ್ರೆ ಸಾಕು, ಜಾಸ್ತಿ ನೀರ್ ಹಾಕ್ಬಾರ್ದು. ಬಿಸಿ ನೀರಲ್ಲಿ ನೆನೆಸಿದ್ರೆ ಬೇಗ ಅಂತಾನೆ ನೆನೆಯುತ್ತೆ. ಈಗ ಸಬ್ಬಕ್ಕಿ ಫ್ರೈ ಆದ್ಮೇಲೆ, ಹುರಿದ್ಕೊಂಡಾದ್ಮೇಲೆ ಅದಕ್ಕೆ ನಾನು ಕಾಸ್ಕೊಂಡಿರುವಂತ ಹಾಲನ್ನು ಹಾಕೊಳ್ತಾ ಇದ್ದೀನಿ. ಬಿಸಿಯಾಗಿರುವಂತ ಹಾಲನ್ನೇ ಹಾಕೊಳ್ಬೇಕು, ಬಿಸಿಯಾಗಿರುವಂತದ್ದು. ಈಗ ಅದೇ ಗ್ಲಾಸಲ್ಲಿ 1 ಗ್ಲಾಸ್ ಆಗುವಷ್ಟು ಸಕ್ಕರೆ ಹಾಕೊಂಡಿದ್ದೀನಿ. ನಾನು 1 ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ, ಮುಕ್ಕಾಲಾಗುವಷ್ಟು ಸ್ವೀಟ್ ಹಾಕೊಂಡಿದ್ದೀನಿ. ನೀವು ಸ್ವೀಟ್ ಜಾಸ್ತಿ ತಿನ್ನೋರಿದ್ರೆ ಜಾಸ್ತಿ 1 ಗ್ಲಾಸ್ ಹಾಕೊಳ್ಬೋದು, ಇಲ್ಲ ಜಾಸ್ತಿ ಹಾಕೊಳ್ಬೋದು, ಒಂದು ಕಾಲ್ ಗ್ಲಾಸ್ ಜಾಸ್ತಿ. ಈಗ ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ, ನಾವು ಹುರಿದಿಟ್ಕೊಂಡಿರುವಂತ ಡ್ರೈ ಫ್ರೂಟ್ಸ್ ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ನೋಡ್ತಾ ಇದ್ದೀರಲ್ವಾ ಎಷ್ಟು ತೆಳುವಾಗಿದೆ. ಸ್ವಲ್ಪ ಹೊತ್ತು ಇದನ್ನ ಕುದಿಯೋದಕ್ಕೆ ಬಿಟ್ಟು ಬಿಡಿ. ಹಾಗೆ ಎಲ್ಲ ಚೆನ್ನಾಗಿ ಸಬ್ಬಕ್ಕಿ ಬೆಂದು ಸ್ವಲ್ಪ ನಮ್ಗೆ ದಪ್ಪ ಆದಂಗೆ ಅನ್ಸುತ್ತೆ. ನೋಡ್ತಾ ಇರ್ಬೋದು ನೀವು, ಸಬ್ಬಕ್ಕಿ ಚೆನ್ನಾಗಿ ಮುಂಚೆನೆ ನಾವು ಹುರಿದ್ಕೊಂಡಾಗ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಸ್ವಲ್ಪ ಹಾಲು ಕುದಿ ಬರೋ ತನಕ ಕುದಿಸಿ ಆಮೇಲೆ ಆಫ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಎಷ್ಟು ದಪ್ಪ ಆಗಿ ಬಂದಿದೆ ಅಂತ. ಇಷ್ಟೇ, ತುಂಬಾನೇ ಸಿಂಪಲ್ ಆಗಿ ಮಾಡ್ಕೊಳ್ಬೋದು. ಸಬ್ಬಕ್ಕಿ ದೇಹಕ್ಕೆ ತಂಪು ಕೂಡ. ಈಗ ಬೇಸಿಗೆ ಕಾಲದಲ್ಲಿ ಉಷ್ಣ ಆದಾಗ ಈ ತರ ಸಬ್ಬಕ್ಕಿ ಪಾಯಸ ಮಾಡ್ಕೊಂಡು ಕುಡಿದು ನೋಡಿ, ತುಂಬಾನೇ ಹೆಲ್ತ್ಗೆ ಒಳ್ಳೇದು. ಮಕ್ಕಳಿಗೂ ಮಾಡ್ಕೊಡಿ. ರೆಸಿಪಿ ಇಷ್ಟ ಆದ್ರೆ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಹಾಗೆ ಕಮೆಂಟ್ ಮಾಡಿ, ಇಷ್ಟ ಆದ್ರೆ ಚೆನ್ನಾಗಿ ಬಂದ್ರೆ ಲೈಕ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಎಲ್ಲಾ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you for watching. See you in the next video. Bye bye.